Srirangapatna ನೂರಾರು ಪಾರಂಪರಿಕ ಐತಿಹಾಸಿಕ ಕುರುಹುಗಳನ್ನು ತನ್ನ ಒಡಲಿನೊಳಗೆ ಇಟ್ಟುಕೊಂಡಿರುವ ಪಟ್ಟಣ. ಇಲ್ಲಿ ಹೆಜ್ಜೆ ಇಟ್ಟಲ್ಲೆಲ್ಲ ಇತಿಹಾಸವನ್ನ ನೆನಪಿಸುವ ಕೋಟೆ, ಸ್ಮಾರಕ, ಮಸೀದಿ, ಮಂದಿರಗಳು ಕಾಣಸಿಗುತ್ತವೆ. ಅದರಲ್ಲೂ ಬ್ರಿಟಿಷರ ಪಾಲಿಗೆ ಸಿಂಹ ಸ್ವಪ್ನವಾಗಿದ್ದ ಮೈಸೂರು ಹುಲಿ tippu slutan ಶ್ರೀರಂಗಪಟ್ಟಣವನ್ನ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಳ್ವಿಕೆ ನಡೆಸಿದರು. ಇಲ್ಲಿ ಬೇಸಿಗೆ ಅರಮನೆ ಸೇರಿದಂತೆ ಕಾವೇರಿ ನದಿ ಸುತ್ತುವರೆದಂತೆ ಕೋಟೆ ಒಂದನ್ನ ಟಿಪ್ಪು ನಿರ್ಮಿಸಿದರು. ಈ ಕೋಟೆ ಸುತ್ತಲೂ ಕಂದಕಗಳನ್ನು ನಿರ್ಮಿಸಿ ಮದ್ದಿನ ಮನೆ, ಸೆರೆಮನೆ ಸೇರಿದಂತೆ ಕೆಲ ರಹಸ್ಯ ಸುರಂಗಗಳನ್ನು ಕೂಡ ನಿರ್ಮಾಣ ಮಾಡಿದ್ದರು. ಇದೇ ಕಾರಣಕ್ಕೆ ಅಗೆದಷ್ಟು ಆಳ ಎನ್ನುವಂತೆ ಇತಿಹಾಸಕ್ಕೆ ಸಂಬಂಧಿಸಿದ ಕುರುಹುಗಳು ಇಲ್ಲಿ ಪತ್ತೆಯಾಗುತ್ತಲೇ ಇವೆ. ಸಂಶೋಧಕರ ಪಾಲಿಗೆ ಈ ಪಟ್ಟಣ ವಿಸ್ಮಯಗಳ ಗಣಿಯಾಗಿದೆ. srirangapattana ಈಗ ಮತ್ತೆ ಸುದ್ದಿಯಲ್ಲಿದೆ. ಪಟ್ಟಣದಲ್ಲಿ ಐತಿಹಾಸಿಕ ಜೋಡಿ ನೆಲಮಾಳಿಗೆಗಳು ಪತ್ತೆಯಾಗಿವೆ. ಮೈಸೂರು ಬೆಂಗಳೂರು ಹೆದ್ದಾರಿಯ srirangapattana ಮುಖ್ಯ ರಸ್ತೆಯಲ್ಲಿರುವ ದಕ್ಷಿಣ ಭಾಗದ ಎರಡು ಮತ್ತು ಮೂರನೇ ಸುತ್ತಿನ ಕೋಟೆಯ ನಡುವೆ ಕಂದಕಕ್ಕೆ ಹೊಂದಿಕೊಂಡಂತೆ ನೆಲಮಾಳಿಗೆಗಳು ಕಂಡುಬಂದಿವೆ. ಮುಳ್ಳು ಕಂಟಿಗಳಿಂದ ಮುಚ್ಚಿ ಹೋಗಿದ್ದ ಈ ನೆಲಮಾಳಿಗೆಗಳನ್ನು ಇತಿಹಾಸ ಸಂಶೋಧಕರಾದ ಮೈಸೂರಿನ ವೈ ಹರ್ಷವರ್ಧನ್ ಮತ್ತು ಗುರುಪ್ರಸಾದ್ ನೇತೃತ್ವದ ತಂಡ ಪತ್ತೆ ಹಚ್ಚಿದೆ. ಈ ನೆಲಮಾಳಿಗೆಗಳ ಸುತ್ತ ವೃತ್ತಾಕಾರದ ಗೋಡೆಯಂತಹ ರಚನೆ ಇದೆ. ಅದರ ನಡುವೆ ಈ ನೆಲಮಾಳಿಗೆಗಳನ್ನು ನಿರ್ಮಿಸಲಾಗಿದೆ. ನೆಲಮಟ್ಟದಿಂದ ಸುಮಾರು ಹತ್ತು ಅಡಿ ಆಳದಲ್ಲಿರುವ ಈ ನೆಲಮಾಳಿಗೆಗಳು ದೂರದಿಂದ ನೋಡಿದರೆ ಮಣ್ಣಿನ ದಿಬ್ಬದಂತೆ ಕಾಣುತ್ತವೆ. ಆಳವಾದ ಕಂದಕಗಳನ್ನು ದಾಟಿ ಕೊರಕಲು ಮೂಲಕ ಇಳಿದು ಹೋದರೆ ಇವುಗಳನ್ನು ನೋಡಬಹುದು. ಈ ನೆಲಮಾಳಿಗೆಗಳನ್ನು ಒಂದರ ಪಕ್ಕ ಒಂದರಂತೆ ನಿರ್ಮಿಸಿದ್ದು ಎಂಟು ಅಡಿ ಅಗಲ ಮತ್ತು ಹದಿನೆಂಟು ಅಡಿ ಉದ್ದ ಇವೆ. ಒಳಗೆ ಪ್ರವೇಶಿಸಲು ಮೂರು ಅಡಿ ಎತ್ತರ ಹಾಗೂ ಎರಡು ಅಡಿ ಅಗಲದ ಕಲ್ಲಿನ ದ್ವಾರವಿದೆ. ಈ ದ್ವಾರ ಬಂಧಕ್ಕೆ ಅಗಳಿ ಹಾಕಲು ಮೂರುವರೆ ಇಂಚು ಆಳವಾದ ರಂಧ್ರವನ್ನು ಕೊರೆಯಲಾಗಿದೆ. ಕಲ್ಲು ಚಪ್ಪಡಿಗಳು ಮತ್ತು ಚುರುಕಿ ಗಾರೆಯನ್ನ ಬಳಸಿ ಒಂದು ಹನಿ ನೀರು ಒಳಗೆ ಜಿನುಗದಂತೆ ನೆಲಮಾಳಿಗೆಗಳ ಚಾವಣಿಯನ್ನ ನಿರ್ಮಿಸಲಾಗಿದೆ. ಇವುಗಳ ಗೋಡೆಗಳು ಕೂಡ ಕಲ್ಲು ಮತ್ತು ಚುರುಕಿ ಗಾರೆಯಿಂದಲೇ ನಿರ್ಮಿಸಲ್ಪಟ್ಟಿದೆ. ಎರಡನೇ ಕಂದಕದಿಂದ ನೆಲಮಾಳಿಗೆಯವರೆಗೆ ನಾಲ್ಕು ಅಡಿ ಅಗಲದ ರಸ್ತೆ ಸಂಪರ್ಕ ಕಲ್ಪಿಸುತ್ತದೆ. ಆದರೆ ಪಟ್ಟಣದ ಒಳಕ್ಕೆ ಅಥವಾ ಹೊರಗೆ ಹೋಗಲು ಯಾವುದೇ ಸಂಪರ್ಕ ಸೇತು ಕಂಡುಬಂದಿಲ್ಲ.
ಇದು ಜೋಡಿ ನೆಲಮಾಳಿಗೆ. ಈ ಜೋಡಿ ನೆಲಮಾಳಿಗೆ ನಮ್ಮ ಶ್ರೀರಂಗಪಟ್ಟಣದ ಪೂರ್ವ ದಿಕ್ಕಿನಲ್ಲಿ ಮೈಸೂರು ಕಡೆಗೆ ಆದಂಗಿದೆ, ಹೈವೇ ರೋಡ್ಗೆ ಅಟ್ಯಾಚ್ ಆಗಿದೆ. ಯಾಕಂದರೆ ಸೈನಿಕರು ಈ ಕಡೆಯಿಂದಲೇ ಶ್ರೀರಂಗಪಟ್ಟಣಕ್ಕೆ ಮುತ್ತಿಗೆ ಹಾಕ್ತಾ ಇರೋದ್ರಿಂದ ಈ ಭಾಗದಲ್ಲಿ ಒಂದು ವೃತ್ತಾಕಾರದಲ್ಲಿ ಸೈನಿಕರ ಪಥ ಸಂಚಲನ ಇದೆ. ಅದ್ರ ಜೊತೆಗೆ ಎರಡು ಜೋಡಿ ನೆಲಮಾಳಿಗೆ ಇದೆ. ಅಷ್ಟು ಸುಭದ್ರವಾಗಿದೆ ಅಂತ ಹೇಳಿದ್ರೆ ಸಾವಿರದ ಏಳ್ನೂರು ಚಿಲ್ಲರೆ ಇಸ್ಪಿಲಿ ಕಟ್ಟಿದಂಥ ಆ ಈ ಒಂದು ಕಟ್ಟಡ ತುಂಬ ಅದ್ಭುತವಾಗಿದೆ. ಕಲ್ಲುಗಳಿಂದ ನಿರ್ಮಾಣ ಮಾಡಿ ಗಾರಿ ಚುರುಕೆಗಳನ್ನು ಹಾಕಿದ್ದಾರೆ. ಮೋಸ್ಟ್ಲಿ ಇದರಲ್ಲಿ ಮದ್ದು ಗುಂಡುಗಳನ್ನು ಮಳೆಗಾಲದಲ್ಲಿ ಮತ್ತು ಅವುಗಳಿಂದ ರಕ್ಷಣೆ ಮಾಡೋಕ್ಕೆ ಮಾಡಿರ್ಬೋದು. ಸುಮಾರು ಎಂಟಡಿ ಹದಿನೈದು ಅಡಿ ಅಗಲದ ವಿಸ್ತೀರ್ಣ ಇದೆ. ಈ ಒಂದು ನೆಲಮಾಳಿಗೆ ಪ್ರವಾಸಿಗರಿಗೆ ಮುಂದಿನ ತಾಣಕ್ಕೆ ಹೇಗಿತ್ತು, ಇಲ್ಲಿ ಹೇಗೆ ಸುವ್ಯವಸ್ಥೆ ಸೈನಿಕರದಿತ್ತು, ಮದ್ದುಗುಂಡನ್ನು ಹೇಗೆ ಇಟ್ಕೊಳ್ತಾ ಇದ್ರು ಅನ್ನೋದನ್ನು ನಾವು ಪರಿಚಯ ಮಾಡಿಕೊಡ್ತಾ ಹೋಗ್ಬೋದು.
ಕೋಟೆ ಮತ್ತು ಕಂದಕಗಳ ನಡುವೆ ಪುರಾತನ ಕಟ್ಟಡ ಇರುವಂತಿದೆ ಎಂದು ಪಟ್ಟಣದವರೇ ಆದ ಡಾಕ್ಟರ್ ಸುಜಯ್ ಕುಮಾರ್ ಒಮ್ಮೆ ಹೇಳಿದ್ದರು. ಆ ಮಾಹಿತಿ ಆಧರಿಸಿ ಸ್ಥಳಕ್ಕೆ ಭೇಟಿ ನೀಡಿದಾಗ ನೆಲಮಾಳಿಗೆಗಳು ಕಂಡುಬಂದಿವೆ. ಚರಿತ್ರೆಯ ಪುಟಗಳಲ್ಲಿ ಇದುವರೆಗೂ ಇವುಗಳ ಬಗ್ಗೆ ಎಲ್ಲಿಯೂ ಮಾಹಿತಿ ಅಥವಾ ಚಿತ್ರಗಳು ಪ್ರಕಟವಾಗಿಲ್ಲ. ಇಲ್ಲಿಗೆ ತಲುಪಲು ದಾರಿ ಇಲ್ಲದ ಕಾರಣ ಇತ್ತ ಯಾರೂ ಬಂದಂತಿಲ್ಲ ಎಂದು ಸಂಶೋಧಕರಾದ ಹರ್ಷವರ್ಧನ್ ತಿಳಿಸಿದರು.
ನಲವತ್ತೈದು ವರ್ಷದ ಹಿಂದೆ ಸ್ವಲ್ಪ ಇನ್ನು ಚಿಕ್ಕ ವಯಸ್ಸಿನಲ್ಲಿ ಅಲ್ಲಿ ಇಲ್ಲೆಲ್ಲ ಸುತ್ತಾಡಿದ್ದು, ಓಡಾಡಿದ್ದು. ಹೀಗೆ ಓಡಾಡ್ತಾ ನಮಗೆ ಕಂಡು ಬಂದದ್ದು ಅಲ್ಲೊಂದು ವರ್ತುಲವಾದಂಥ ಕೋಟೆ. ಅಲ್ಲಿ ಇವತ್ತಿನಷ್ಟು ಕಷ್ಟ ಇರಲಿಲ್ಲ ಅಲ್ಲಿ ಹೋಗಿ ಆಡೋಕ್ಕೆ, ನುಗ್ಗಾಡೋಕ್ಕೆಲ್ಲ. ಭಾಳ ಚೆನ್ನಾಗಿ ನೋಡಿದ್ದೀವಿ ಅದೆಲ್ಲ. ಆಸಕ್ತಿ ಮೂಡ್ತು. ಅದಾದಮೇಲೆ ನಾವು ನಮ್ಮ ಕೆಲಸದಲ್ಲಿ ತೊಡಗಿಸ್ಕೊಂಡು ಅಲ್ಲಿ ತುಂಬ ಕುರ್ಚುಲ್ ಗಿಡ ಅದು ಇದು ಬೆಳೀತು. ಹೊಸದೇನೂ ಇಲ್ಲ ಇಲ್ಲಿ. ಇನ್ನೂರು ವರ್ಷದ ಹಿಳಿ ಹಿಂದಿನ ಭೂಪಟಗಳಲ್ಲೂ ಇದೆ ಇದು. ಅದನ್ನು ಕ್ಲಿಯರಾಗಿ ಮಾರ್ಕೌಟ್ ಮಾಡಿದ್ದಾರೆ, ಅದನ್ನು ಹೊಸದೇನೂ ಇಲ್ಲ ಪ್ರಾಯಶಃ. ಆದರೆ ಏನು ಪ್ರಾಮುಖ್ಯತೆ ಅನ್ನೋದು ಸ್ಪಷ್ಟವಾಗಿ ನಮಗೂ ಗೊತ್ತಿಲ್ಲ, ಇಲಾಖೆಯವರು ಕೂಡ ಗುರುತಿಸಿಲ್ಲ ಅಂತ ಅನಿಸುತ್ತೆ. ಅದು ಸಂಶೋಧನೆಗೆ ಅರ್ಹವಾದ ಸ್ಥಳ ಅಂತ ನನಗನ್ಸುತ್ತೆ.
ಇವು tippu slutan ಕಾಲದಲ್ಲಿ ನಿರ್ಮಾಣ ಆಗಿರಬಹುದು ಎಂದು ರಚನಾ ಶೈಲಿಯಿಂದ ತಿಳಿಯುತ್ತದೆ. ಸೈನಿಕರು ಮೇಲ್ನಿಂತು ಕಾವಲು ಕಾಯಲು ಮತ್ತು ಒಳಗೆ ವಿಶ್ರಾಂತಿ ಪಡೆಯಲೆಂದು ಇವುಗಳನ್ನು ನಿರ್ಮಿಸಿರುವ ಸಾಧ್ಯತೆ ಇದೆ. ಅಡಗುದಾನ ಅಥವಾ ಶಸ್ತ್ರಾಸ್ತ್ರ ಸಂಗ್ರಹಕ್ಕೂ ಬಳಕೆಯಾಗಿರಬಹುದು. ಈ ಬಗ್ಗೆ ಇನ್ನೂ ಹೆಚ್ಚಿನ ಸಂಶೋಧನೆ ನಡೆಯಬೇಕು.
ಈ ಸ್ಥಳದಲ್ಲಿ ಇದರ ಪ್ರಾಮುಖ್ಯತೆ ಏನು ಗೊತ್ತಿಲ್ಲ. ಪ್ರಾಯಶಃ ನಾನು ಅಂದ್ಕೊಳ್ಳೋದು, ಇವತ್ತಿನ ಹೈ ರೈಸ್ ಬಿಲ್ಡಿಂಗ್ಸ್ ಎಲ್ಲ ಬರೋಕ್ಕೆ ಮುಂಚೆ ಅಲ್ಲಿ ನಿಂತರೆ ಒಂದು ಸುಮಾರು ನೂರ ಎಂಬತ್ತಕ್ಕಿಂತಲೂ ಜಾಸ್ತಿ ಡಿಗ್ರಿ ಆ ಕಡೆಯಿಂದ ಬರ್ತಿದ್ದಂಥ ಸೈನ್ಯಗಳಾಗಲಿ ಯಾರಾದರೆ ಕಾಣಿಸ್ತಿತ್ತೇನೋ ಅಲ್ಲಿ. ಆ ಪ್ರಾಮುಖ್ಯತೆ ಅದಿರ್ಬೋದು. ಎರಡು ಕೋಣೆಗಳಿದ್ದಾವೆ, ನೆಲಮಾಳಿಗೆ ಕೋಣೆಗಳ ಥರ. ನಾವು ನಮ್ಮ ಊಹೆ ಈ ಪಾಳಿ ಬದಲಾಯಿಸೋರಿಗೆ ಅದು ಕೋಣೆ ಇತ್ತೇನೋ ಅಥವಾ ಇನ್ನೇನಾದರೂ ಶೇಖರಣೆ ಮಾಡ್ಕೊಳ್ಳಿಕ್ಕಿತ್ತೇನೋ ಅನ್ನೋ ನಮ್ಮ ಊಹೆ ಅಷ್ಟೇ. ಬಟ್ ನನಗೆ ಬಹಳ ಮುಖ್ಯವಾದದ್ದು ಅದರ ಸ್ಥಿತಿ ಇವತ್ತಿಗೂ ಭಾಳ ಚೆನ್ನಾಗಿದೆ. ಅದು ಎಲ್ಲೂ ಕುಸ್ತಿಲ್ಲ, ಏನೂ ಆಗಿಲ್ಲ.
ಎರಡು ನೆಲಮಾಳಿಗೆಗಳದ್ದು ಭಾಳ ಚೆನ್ನಾಗಿದೆ. ಇವತ್ತು ನಾವು ಬ್ರಿಡ್ಜ್ಗಳೆಲ್ಲ ಕುಸ್ತೋಗೋದು, ಕಟ್ಟ ಇದು ನಿರ್ಮಾಣ ಸ್ಥಿತಿಯಲ್ಲೆಲ್ಲ ಕುಸ್ತೋಗ್ತಿರೋದು, ಹತ್ತು ವರ್ಷದೊಳಗೆ ಕುಸ್ತೋಗೋದೆಲ್ಲ ಕೇಳ್ತಾ ಇದ್ದೀವಲ್ಲ, ಇನ್ನೂರು ಇಪ್ಪತ್ತು ವರ್ಷಕ್ಕೂ ಹಿಂದೆ ಕಟ್ಟಿದ್ದು ಯಾವ ಸುಸ್ಥಿತಿಲಿದೆ ಅಂತ ಅದೊಂದು ನನಗೆ ಭಾಳ ಮುಖ್ಯವಾಗಿ ಕಾಣಿಸುತ್ತೆ ಇದರಲ್ಲಿ. ಪ್ರಾಯಶಃ ಇದು ಸಂಶೋಧಕರಿಗೆ ಆಸಕ್ತಿ ಮೂಡಿ ಅವರು ಹೆಚ್ಚಿನ ವಿಷಯ ಸಂಶೋಧನೆ ಮಾಡಿ ನಮಗೆ ತಿಳಿಸ್ಬೇಕು ಅಂತ ನನ್ನ ಅನಿಸಿಕೆ.
ಮೈಸೂರು ಮತ್ತು ಬೆಂಗಳೂರಿನ ಹೆದ್ದಾರಿಯಲ್ಲಿರ್ತಕ್ಕಂಥ ಎರಡು ಕಂದಕಗಳ ನಡುವೆ ಮಧ್ಯ ಆ ಎರಡು ನೆಲಮಾಳಿಗೆಗಳು ಕಾಣಿಸ್ಕೊಂಡಿದ್ದಾವೆ. ಎರಡೂ ಕೂಡ ವರ್ತುಲಾಕಾರದ ಎರಡು ನೆಲಮಾಳಿಗೆಗಳು ಹೇಗಿದ್ದಾವೆ ಆ ಒಳಗಡೆ ಸ್ಟ್ರಕ್ಚರ್ ಅಂತ ಹೇಳಿದ್ರೆ, ಒಂದು ಚರಕಿಗಾರೆ ಮತ್ತು ಇಟ್ಟಿಗೆಯಿಂದ ಕಟ್ಟಿರ್ತಕ್ಕಂಥ ಒಂದು ವರ್ತುಲಾಕಾರದ ಒಂದು ಸುತ್ತಿನ ನೆಲಮಾಳಿಗೆ ಒಂದಾದರೆ, ಇನ್ನೊಂದು ಕಲ್ಲಿನ ಕಟ್ಟಡಗಳನ್ನೇ ಕಟ್ಟಿರ್ತಕ್ಕಂಥ ಇನ್ನೊಂದು ಮಾಳಿಗೆ ಇದೆ. ಎಲ್ಲದಕ್ಕಿಂತ ಇನ್ನೂ ಒಂದು ಆಶ್ಚರ್ಯ ಪಡುವಂಥ ವಿಚಾರ ಏನು ಅಂತ ಹೇಳಿದ್ರೆ, ಸೈನಿಕರು ನಡೆದು ಹೋಗುವಂಥ ದಾರಿಯನ್ನು ನಾವಲ್ಲಿ ಕಂಡಿದ್ದೀವಿ. ಆ ಎರಡು ನೆಲಮಾಳಿಗೆಗಳು ಸುಮಾರು ಎಂಟಡಿ ಮತ್ತು ಎಂಟಡಿ ಉದ್ದ, ಹತ್ತಡಿ ಅಗಲ ಇರತಕ್ಕಂಥ ಎರಡು ಕೋಣೆಗಳಿದ್ದಾವೆ. ಆ ಒಳಗಡೆ ಹೋಗುವಂಥ ದ್ವಾರ ಬಂದು ಒಂದು ಎರಡರಿಂದ ಎರಡೂವರೆ ಎತ್ತರದ ಎರಡು ಬಾಗಿಲುಗಳಿದ್ದಾವೆ. ಆ ಹಳೆ ಕುರುಹುಗಳನ್ನು ನೋಡಿದ್ರೆ ಅದಕ್ಕೆ ಮರದಿಂದ ಮಾಡಿರ್ತಕ್ಕಂಥ ಬಾಗಿಲುಗಳು ಇತ್ತೇನೋ, ಆದರೆ ಈ ಕ್ಷಣಗಳಲ್ಲಿ ಅವು ಕಾಣಿಸ್ತಾ ಇಲ್ಲ. ಹಾಗಾಗಿ ಆ ಎರಡು ನೆಲಮಾಳಿಗೆಗಳನ್ನು ಯಾವ ಆ ಒಂದು tippu slutan ಕಾಲದಲ್ಲಿ ಯಾವ ವಿಚಾರಕ್ಕಾಗಿ ಬಳಸ್ತಾ ಇದ್ರು, ಆ ಆ ಒಂದು ಸೈನಿಕರು ಪಾಳಿಯನ್ನು ಬದಲಾಯಿಸೋಕ್ಕೆ ಅದನ್ನು ಬಳಸ್ತಾ ಇದ್ರಾ, ಅಥವಾ ರಾತ್ರಿಯ ವೇಳೆಯಲ್ಲಿ ಅಲ್ಲಿ ಕಾವಲು ಕಾಯ್ತಕ್ಕಂಥವ್ರಿಗೆ ಅದೊಂದು ಆಶ್ರಯವಾಗಿ ಬಳಸ್ಕೊತಾ ಇದ್ರಾ, ಅದ್ರ ಬಗ್ಗೆ ಸಂಶೋಧನೆ ಆಗಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ನಾವೆಲ್ಲರೂ ಸೇರಿ ಈ ಸ್ಮಾರಕಗಳನ್ನು ರಕ್ಷಣೆ ಮಾಡಬೇಕು. ನಾವು ಮನೆಗಳನ್ನು ಎಲ್ಲಿ ಬೇಕಾದ್ರೂ ಕಟ್ಬೋದು, ಎಲ್ಲಿ ಬೇಕಾದ್ರೂ ಮಾಡ್ಬೋದು, ಆದರೆ srirangapattana ದ ಇತಿಹಾಸವನ್ನು ಎಲ್ಲೂ ಕಟ್ಟೋಕ್ಕಾಗಲ್ಲ, ಎಲ್ಲೂ ಈ ಸ್ಮಾರಕನ ತರೋಕ್ಕಾಗಲ್ಲ. ಹಾಗಾಗಿ ಕೋಟೆ ಕೊತ್ತಲ ಒತ್ತುವರಿ ಮಾಡೋಂಥದ್ದು, ಅದನ್ನು ಉಣ್ಸೋವಂಥದ್ದನ್ನು ಬಿಟ್ಟು ನಾವೆಲ್ಲ ಇದನ್ನು ಸಂರಕ್ಷಣೆ ಮಾಡೋ ಕಡೆ ಹೋಗಬೇಕು ಅಂತ ಪ್ರಜ್ಞಾವಂತರ ವೇದಿಕೆ ಕಡೆಯಿಂದ ಕೇಳ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಏನು ಪುರಾತತ್ವ ಇಲಾಖೆ ಇದೆಯೋ ಕೆಲವೊಂದು ಸ್ಮಾರಕಗಳನ್ನು ಗುರುತಿಸಿದೆ, ಇನ್ನೂ ಕೆಲವೊಂದನ್ನ ಗುರುತಿಸಿಲ್ಲ. ಈ ನಿಟ್ಟಿನಲ್ಲಿ ನಾವು ಕೇಳ್ಕೊಳ್ಳೋದಷ್ಟೇ, ಈ ಥರ ಏನು ಜೋಡಿ ನೆಲಮಾಳಿಗೆ ಇದೆಯೋ ಇವುಗಳನ್ನು ಅಭಿವೃದ್ಧಿಪಡಿಸಿ ಇಲ್ಲಿನ ಸಾರ್ವಜನಿಕರನ್ನ ಸಂಘ ಸಂಸ್ಥೆಗಳನ್ನ ಸೇರಿಕೊಂಡು ಇವುಗಳೆಲ್ಲ ಉಳಿಸೋಣ, ಮುಂದಿನ ಪೀಳಿಗೆ ಇತಿಹಾಸವನ್ನು ತೋರಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ವಿಚಾರ ತಿಳಿಯುತ್ತಿದ್ದಂತೆ ಈ ನೆಲಮಾಳಿಗೆಗಳನ್ನು ನೋಡಲು ನೂರಾರು ಜನರು ಆಗಮಿಸುತ್ತಿದ್ದಾರೆ. ಇದೇ ವೇಳೆ ನೆಲಮಾಳಿಗೆಗಳನ್ನು ಸಂರಕ್ಷಿಸುವ ಸಲುವಾಗಿ ಸ್ವಚ್ಛತಾ ಕಾರ್ಯವನ್ನು ವಿವಿಧ ಸಂಘಟನೆಗಳು ಕೈಗೊಂಡಿದ್ದವು. ಅಚೀವರ್ ಅಕಾಡೆಮಿಯ ರಾಘವೇಂದ್ರ, ಶೇಷಾದ್ರಿಪುರ ಕಾಲೇಜಿನ ವಿದ್ಯಾರ್ಥಿಗಳು, ಪರಿವರ್ತನಾ ಶಾಲೆಯ ವಿದ್ಯಾರ್ಥಿಗಳು, ರೋಟರಿ ಸಂಸ್ಥೆಯ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು, srirangapattana ದ ಪ್ರಜ್ಞಾವಂತರ ವೇದಿಕೆಯ ಸಿಎಸ್ ವೆಂಕಟೇಶ್, ಸಮರ್ಪಣಾ ಟ್ರಸ್ಟ್ನ ಜಯಶಂಕರ್ ಹಾಗೂ ಅವರ ತಂಡದವರು ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು. srirangapattana ದಲ್ಲಿ ಇನ್ನೂ ಅನೇಕ ಸ್ಮಾರಕಗಳು ಭೂಮಿಯಲ್ಲಿ ಮುಚ್ಚಿ ಹೋಗಿದ್ದು, ಇಂತಹ ಐತಿಹಾಸಿಕ ಸ್ಮಾರಕಗಳನ್ನು ಪತ್ತೆ ಹಚ್ಚಿ ಉಳಿಸುವ ಕೆಲಸ ಆಗಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.